ನಮ್ಮ ಮಂಗಳೂರು ರಿಪೋರ್ಟರ್ ಭರತ್ ಹಾಗೂ ಉಡುಪಿ ರಿಪೋರ್ಟರ್ ಶಶಿಧರ್ ಮಾಸ್ತಿ ಬೈಲು ಮೂರನೇ ದಿನ ನಿರಂತರವಾಗಿ ಧರ್ಮಸ್ಥಳದಿಂದ ಕ್ಷಣ ಕ್ಷಣದ ವರದಿ ಕೊಡ್ತಾ ಇದ್ದಾರೆ. ಭರತ್, ಪುರುಷನ ಶವದ ಮೂಳೆ ಅದು ಅಂತ ಅಷ್ಟು ಬೇಗ ಮಾಹಿತಿ ಬಂದದ್ದು ನನಗೊಂದು ಸ್ವಲ್ಪ ಆಶ್ಚರ್ಯ ಆಯಿತು. ಸಂಪರ್ಕ ಕಡಿತಗೊಂಡಿದೆ. ನಾನು ಅನ್ಕೊಂಡಿದ್ದೆ ಮೂಳೆಗಳು ಸಿಕ್ಕ ನಂತರ ಎಫ್ ಎಸ್ ಎಲ್ಗೆ ಹೋಗಿ ಎಫ್ ಎಸ್ ಎಲ್ ತಜ್ಞರು ಒಂದು ವರದಿ ಕೊಡ್ತಾರೆ, ಅದು ಪುರುಷನ ಮೂಳೆನಾ ಮಹಿಳೆಯ ಮೂಳೆನಾ ಅಂತ. ಬಟ್ ಕೆಲವೇ ಕ್ಷಣಗಳಲ್ಲಿ ಸುದ್ದಿ ಬಂದುಬಿಡ್ತು, ಅದು ಪುರುಷನ ಶವದ ಮೂಳೆ ಅಂತ. ಹೆಂಗೆ ಅಂತ ನೋಡಿದ್ರೆ ಆಮೇಲೆ ಗೊತ್ತಾಯಿತು, ಅಸ್ಥಿ ಪಂಜರದ ಕೆಲವು ಮೂಳೆಗಳು ಸಹಾಯ ಮಾಡ್ತವೆ, ಅದು ಪುರುಷನ ಅಸ್ಥಿ ಪಂಜರವ ಮಹಿಳೆಯ ಅಸ್ಥಿ ಪಂಜರವ ಅಂತ ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡ್ತವೆ ಅಂತ. ಪುರುಷನ ಅಸ್ಥಿ ಪಂಜರ ಅಂತ ಗೊತ್ತಾಗಿದೆ. ನನ್ನ ಕೊಲೀಗ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಪ್ರಶಾಂತ್, ನಿನ್ನೆ ಹೇಳ್ತಾ ಇದ್ವಿ ನಾವು, ಮೊದಲ ಐದು ಪಾಯಿಂಟ್ಗಳಲ್ಲಿ ಸಿಗಲಿಲ್ಲ, ಉಳಿದ ಎಂಟು ಪಾಯಿಂಟ್ಗಳಲ್ಲಿ ಸಿಗಬಹುದು, ಸಿಗ್ಲಿಕ್ಕಿಲ್ಲ, ಆರನೇ ಪಾಯಿಂಟ್ನಲ್ಲಿ ಸಿಕ್ಕರೂ ಸಿಗಬಹುದು ಅಂದಿದ್ದೆ ನಾನು, ಸಿಕ್ತು ಬೆಳಗ್ಗೆ.
ಅಜಿತ್ ನೋಡಿ, ಅನಾಮಿಕಾ ದೂರು ಕೊಟ್ಟ ನಂತರ ಇವತ್ತು ಆರನೇ ಪಾಯಿಂಟ್ನಲ್ಲಿ ಸಿಕ್ಕಿರ್ತಕ್ಕಂಥ ಆಸ್ತಿ ಪಂಜರ, ಅದರದ್ದು ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು, ಯಾರು ಅಂತಕ್ಕಂಥದ್ದು, ಪುರುಷ ಅಂತಕ್ಕಂಥದ್ದು ಐಡೆಂಟಿಫೈ ಆದರೂ ಕೂಡ ಯಾರು ಅಂತಕ್ಕಂಥದ್ದು ಐಡೆಂಟಿಫೈ ಆಗಲಿಕ್ಕೆ series of D N A ಟೆಸ್ಟ್ಸ್ಗಳು ಕೂಡ ನಡಿಬೇಕಾಗತ್ತೆ.
ಹ್ಞೂ ಹೌದು, ನೋ ಡಿ ಎನ್ ಎ ಟೆಸ್ಟಿಗೆ ಡೌಟ್ ಬರ್ಬೇಕಲ್ರಿ, ನಮ್ಮವ್ರದ್ದು ಯಾರು ಅಂತ ಬಂದು ಅವ್ರು ಕೊಟ್ಟಾಗ ಕಂಪೇರ್ ಮಾಡೋಕ್ಕಾಗತ್ತೆ.
ಅಲ್ಲ, ಇದು ಈಗ ಇದು ಮುಂದಿನ ಹಂತನಂತ ನನಗನ್ಸುತ್ತೆ.
ಎಸ್ ಎಸ್ ಓಕೆ
ಆದರೆ ಒಂದಂತೂ ವಿಷಯ ಸ್ಪಷ್ಟ, ಈ ಆಸ್ತಿ ಪಂಜರ ಪಂಚಾಯತ್ ರೆಕಾರ್ಡ್ಸ್ನಲ್ಲಿ ಈ ಜಾಗದಲ್ಲಿ ಹೂಳಲಾಗಿದೆ
ಅನ್ನೋದು ಇದೆಯಾ?
ಅನ್ನೋದು ಇದೆಯಾ ಇಲ್ವಾ ಅಂತಕ್ಕಂಥದ್ದು ಇಡೀ ಪ್ರಕರಣದ ದೃಷ್ಟಿಯಿಂದ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಅಂಶ.
ಎಸ್ ಎಸ್
ಯಾಕಂದರೆ ಪಂಚಾಯತ್ ರೆಕಾರ್ಡ್ಸ್ನಲ್ಲಿ ಈಗ ಯಾರು ಈ ವ್ಯಕ್ತಿ ಅಂತಕ್ಕಂಥದ್ದು ಪಂಚಾಯತ್ ರೆಕಾರ್ಡ್ಸ್ನಲ್ಲಿ ಇರಲಿಕ್ಕಿಲ್ಲ, ಆದರೆ ಒಂದು ಡೆಡ್ ಬಾಡಿ ಇಲ್ಲಿ ಹೂಳಲಾಗಿದೆ ಅಂತಕ್ಕಂಥದ್ದೇನಾದರೂ ಪಂಚಾಯತ್ ರೆಕಾರ್ಡ್ಸ್ನಲ್ಲಿ ಇದ್ದರೆ ಅದರ ಅರ್ಥ ಬೇರೆ ಆಗತ್ತೆ.
ಹೂಳಲಾಗಿದೆ ಅನ್ನೋದು ಇದೆಯಾ?
ಒಂದು ವೇಳೆ ಅದು ಪಂಚಾಯತ್ ರೆಕಾರ್ಡ್ಸ್ನಲ್ಲಿ ಇಲ್ಲದೆ ಹೋದರೆ ನಿಶ್ಚಿತವಾಗಿ ಯಾಕೆ ಹೂಳಾಯಿತು, ಯಾರು ಹೇಳಿದರು, ಹೇಗೆ ಸಾವಾಯಿತು, ಈ ಎಲ್ಲ ಸಂಗತಿಗಳು ನಿಶ್ಚಿತವಾಗಿ ಮಹತ್ವವನ್ನು ಪಡೀತವೆ ಅಂತ ನನಗನ್ಸುತ್ತೆ.
ಎಸ್
ಎಸ್ I ಟಿಯ ಇಡೀ ತನಿಖೆಯಲ್ಲಿ ಇವತ್ತು ಸಿಕ್ಕಿರ್ತಕ್ಕಂಥ ಮೂಳೆಗಳೇನಿವೆ ಇವು ಇಡೀ ಪ್ರಕರಣಕ್ಕೆ ಒಂದು ಹೊಸ ತಿರುವನ್ನು ನೀಡ್ತಾವ. ಇದರ ಕ್ರಾಸ್ ವೆರಿಫಿಕೇಷನ್ ನಡೆಯುತ್ತೆ, ಡಿ ಎನ್ ಎ ನಡಿಬೇಕಾಗತ್ತೆ, ಎಫ್ ಎಸ್ ಎಲ್ನ ಸಂಪೂರ್ಣವಾಗಿರ್ತಕ್ಕಂಥ ವರದಿ ಬರಬೇಕಾಗತ್ತೆ, ಯಾವ ಕಾರಣದಿಂದ ಸಾವು ಉಂಟಾಯಿತು ಅಂತಕ್ಕಂಥದ್ದು ಬೋನ್ಸ್ನಿಂದ ಕಂಡುಹಿಡಿಲಿಕ್ಕೆ ಆಗತ್ತಾ, ಈ ಎಲ್ಲ ಅಂಶಗಳು ಮುಂಬರುವ ದಿನಗಳಲ್ಲಿ ಬಹಳ ಮುಖ್ಯ ಸ್ವರೂಪವನ್ನು ಪಡಿತವೆ ಅಂತ ಅನ್ಸುತ್ತೆ ಅಜಿತ್.
ಎಸ್ ಅದರ ಜೊತೆಗೆ ಎಸ್ ಐ ಟಿ ಈ ಇಡೀ ಪ್ರಕ್ರಿಯೆಯನ್ನು ನಡೆಸ್ತಾ ಇರುವ ರೀತಿಯನ್ನು ಮೆಚ್ಕೊಳ್ಬೇಕು. ಎಲ್ಲೂ ಕೂಡ ಸಣ್ಣ ನಿರ್ಲಕ್ಷ್ಯಕ್ಕೆ ಆಸ್ಪದವಿಲ್ಲದಂತೆ ನಡ್ಕೋತಾ ಇದ್ದಾರೆ.
ಅಜಿತ್, ನನಗನ್ಸುತ್ತೆ
ಏರಿಯಾ ಕಾರ್ಡನ್ ಆಫ್ ಮಾಡೋದ್ರಿಂದ ಹಿಡಿದು, ನೀರು ನಿಲ್ಲದೆ ಇರೋ ಥರ ಶೀಟ್ ಹಾಕೋದ್ರಿಂದ ಹಿಡಿದು, ಡಾಗ್ ಸ್ಕ್ವಾಡ್ ತರಿಸೋದ್ರಿಂದ ಹಿಡಿದು.
ಅಜಿತ್, ಒಂದು ಎನಾರ್ಮಿಟಿ ಆಫ್ the situation ಕೂಡ ಇದೆ.
Yes
ಯಾಕಂದರೆ special investigation ನಡೆಸ್ತಾ ಇರತಕ್ಕಂಥ ಈ ಒಂದು ಅಗೆತ ತನಿಖೆ ಏನು ಇನ್ವೆಸ್ಟಿಗೇಷನ್ ಏನಿದೆ, ಇದು ಇಡೀ ದೇಶ ಕುತೂಹಲದಿಂದ ನೋಡ್ತಾ ಇದೆ.
exactly
ಇಡೀ ದೇಶ ಇನ್ the sense ನನಗನ್ಸುತ್ತೆ ಇಡೀ ದೇಶದ ಕ್ರೈಮ್ ರಿಪೋರ್ಟರ್ಗಳಂತೂ ಭಾಳ ಕುತೂಹಲದಿಂದ ಗಮನಿಸ್ತಾನೆ ಇರಬೇಕು.
yes
ಬರೀ ಕರ್ನಾಟಕದ ಮಾಧ್ಯಮಗಳು ಇದ್ರ ಮೇಲೆ ಕಣ್ಣೆಟ್ಟಿವೆ ಅಂತಕ್ಕಂಥದ್ದಲ್ಲ. ಆಮೇಲೆ ನೋಡಿ, ಸೈದ್ಧಾಂತಿಕ ಪರ ವಿರೋಧದ ಚರ್ಚೆ ಏನು ಕಳೆದ ನಾಲ್ಕೈದು ವರ್ಷಗಳಿಂದ ನಡೀತಾ ಇದೆ, ಅದಕ್ಕೊಂದು ಲಿಮಿಟೇಷನ್, ಸೀಮಿತತೆ ಬೇರೆ ಇದೆ.
correct correct this is a crime case.
ಆದರೆ Special investigation team ನಡೆಸ್ತಕ್ಕಂಥ ಏನೊಂದು ತನಿಖೆ ಇದೆ, ಅದು ಪ್ರೊಫೆಷ್ನಲ್ ಇದೆಯಾ ಇಲ್ವಾ ಅಂತಾರಾಷ್ಟ್ರೀಯ ಮಾನದಂಡಕ್ಕನುಗುಣವಾಗಿ, ಮತ್ತು ಅಗೆತ ಮಾಡಲಾಗ್ತಿರ್ತಕ್ಕಂಥದ್ದು ಪಾರದರ್ಶಕವಾಗಿದೆಯಾ ಇಲ್ವಾ, ದೂರುದಾರನ ಸಂಪೂರ್ಣ ಒಂದು ಸಮಾಧಾನ ತರುವ ರೀತಿಯಲ್ಲಿ ತನಿಖೆ ನಡೀತಾ ಇದೆಯಾ ಇಲ್ವಾ ಅಂತಕ್ಕಂಥದ್ದು ಮುಂಬರುವ ದಿನಗಳಲ್ಲಿ ಎಸ್ ಐ ಟಿ ಮತ್ತು ಕರ್ನಾಟಕದ ಪೊಲೀಸರ ವಿಶ್ವಾಸಾರ್ಹತೆಯ ದೃಷ್ಟಿಯಿಂದ ಕೂಡ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಭಾಗ.
ಹ್ಞೂ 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 ಎಸ್
ಸೌಜನ್ಯ ಪ್ರಕರಣದಲ್ಲೇ ಈಗ ನೀವು ಯಾರ್ಯಾರು ತನಿಖೆಯನ್ನು ನಡೆಸಿದ್ರಿ, ನೀವೆಲ್ಲರೂ ಹೇಳೋದನ್ನು ನಾನು ಕೇಳಿದ್ದೀನಿ, ಆ ರೀತಿಯ ಒಂದು ಇನಿಷಿಯಲ್ ಪ್ರೈಮರಿ ಡೇಸ್ನಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಒಂದು ತನಿಖೆ ನಡಿಬೇಕಿತ್ತು, ಆ ತನಿಖೆ ನಡೆಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ.
ಹೌದು
ಆ ಕಾರಣದಿಂದ ನನಗನ್ಸುತ್ತೆ S I T is also careful. ಯಾಕಂದರೆ ಇಡೀ ಕರ್ನಾಟಕದ ಮಾಧ್ಯಮಗಳು, ಇಡೀ ದೇಶದ ಕ್ರೈಮ್ ತಂಡಗಳು ಬಹಳ ಕುತೂಹಲದಿಂದ ಈ ಪ್ರಕರಣವನ್ನು ಗಮನಿಸ್ತಾ ಇವೆ. ಹೀಗಾಗಿ ಒಂದು ಸಣ್ಣ ಲ್ಯಾಪ್ಸ್ ಆದರೂ, ಸಣ್ಣ ಒಂದು ರೀತಿಯಾಗಿರ್ತಕ್ಕಂಥ ಬೇಜವಾಬ್ದಾರಿತನವನ್ನು ಮೆರೆದರೂ ಕೂಡ ಅದು ವ್ಯಾಪಕ ಬೇರೆ ರೀತಿಯ ಚರ್ಚೆಗಳಿಗೆ ಕಾರಣ ಆಗುತ್ತೆ.
ಎಸ್ Correct.
One good thing is special investigation team ಎಲ್ಲವೂ ಎಲ್ಲೂ ಕೂಡ ಪ್ರಿಜುಡೈಸ್ಡ್ ಆಗಿ ಏನನ್ನೂ ಕೂಡ ನಡೆಸ್ತಾ ಇರುವಂತೆ ಕಾಣ್ತಾ ಇಲ್ಲ.
ಹೌದು ಹೌದು
ಅವರ ಕೆಲಸವೇ ಪ್ರೊಸೀಜರ್ಸ್ಗಳನ್ನು ಫಾಲೋ ಮಾಡಿ ಅಂತಿಮವಾಗಿರ್ತಕ್ಕಂಥ ನಿಷ್ಕರ್ಷೆಗೆ ಬರೋದು.
ಫಾಲೋ ಮಾಡೋದು, ಹೌದು.
ಈಗ ನೋಡಿ, ನಾವು ಮಾಧ್ಯಮಗಳಲ್ಲಿ ಕುಳಿತು, ಬೇರೆ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಕುಳಿತು ಏನೇನು ಜನ ಚರ್ಚೆ ಮಾಡ್ತಾ ಇದ್ದಾರೆ ಅದು ಬೇರೆ ಭಾಗ.
ಹ್ಞೂ ಹ್ಞೂ
ಇನ್ವೆಸ್ಟಿಗೇಷನ್ ಟೀಮ್ ಹೆಂಗೆ ಇನ್ವೆಸ್ಟಿಗೇಟ್ ನಡೆಸುತ್ತೆ ಅಂತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಲ್ಲಿಯವರೆಗಂತೂ S I T has done it very transparently and ನನಗನ್ಸುತ್ತೆ ಪ್ರೊಸೀಜರ್ಗೆ ಅನುಗುಣವಾಗಿ ಇಲ್ಲಿವರೆಗೆ ಎಲ್ಲವೂ ಕೂಡ ನಡೀತಾ ಇದೆ.
ಎಸ್ ವಿನಯ್, ವಿಧಿವಿಜ್ಞಾನ ತಜ್ಞರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ.
ಹಾಂ ಸರ್, ನಮಸ್ಕಾರ ಸರ್.
ಎಸ್, ಉಡುಪಿ ರಿಪೋರ್ಟರ್ ಶಶಿಧರ್ ಮಾಸ್ತಿಬೈಲು ಧರ್ಮಸ್ಥಳದಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.